ಅಶೋಕನ ಅವಿರಾವ ಚಿತ್ರೀಕರಣ ಮುಗಿತು. Sathish Ninasam, Sapthami Gowda ಜೋಡಿ. ನಿರ್ದೇಶಕ Vinod Dondale ಮರಣ ಮಾತಿನರಿಂದಲೇ ಅಶೋಕ ಬ್ಲೇಡ್ ಚಲನಚಿತ್ರ ನಿಂತಿತ್ತು ಎಂಬ ಸುದ್ದಿ ಹರಡಿತ್ತು. ಆದರೆ ನಟ ಸತೀಶ್ ನೀನಾಸಂ ಅವರೇ ಈ ಯೋಜನೆಯ ವೈವಿರುದ್ಧರಿಯಾಗಿ ದಿ ರೈಸ್ ಆಫ್ ಅಶೋಕ ಹೆಸರಲ್ಲಿ ಈ ಪ್ರಾಜೆಕ್ಟ್ ಅನ್ನ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಈಗಾಗಲೇ ರಿಲೀಸ್ ಆದ ಚಿತ್ರದ ಪೋಸ್ಟರ್ಗಳು ಮೆಚ್ಚುಗೆಗೆ ಪಾತ್ರವಾಗಿದೆ. ನಟ ಸತೀಶ್ ನೀನಾಸಂ ಚಾತುರ್ಯದ ಅಂಥೆಯೋ ಹೆಚ್ಚು ನಿರೀಕ್ಷೆಗೊಂಡ ದಿ ರೈಸ್ ಆಫ್ ಅಶೋಕ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಟೈಟಲ್ ಮತ್ತು ಪೋಸ್ಟರ್ ಮೂಲಕವೇ ಕುತೂಹಲ ಮೂಡಿಸಿರುವ ಈ ಚಿತ್ರಕ್ಕೆ ಈಗ ಹೊಸ ಮಾಹಿತಿ ಬಂದಿದೆ. ಬಹಳ ಹೊಟ್ಟಿಗೆ ಹಿತ್ತಲ ಭಾಗಗಳನ್ನು ಬಳಸುವ ಚಿತ್ರದಲ್ಲಿ ಸತೀಶ್ ನೀನಾಸಂ ಕ್ರಾಂತಿಕಾರಿ ಯುವಕನ ಪಾತ್ರದಲ್ಲಿ ಕಾಣಿಯವರು. ದಿ ರೈಸ್ ಆಫ್ ಅಶೋಕ ಚಲನಚಿತ್ರದಲ್ಲಿ Sapthami Gowda ನಟಿಸಿದಿ ನೀನಾಸಂ ಮತ್ತೆ ಅಶ್ರಿಡ್ಡುಬಲೆ ರವಿಶಂಕರ್ ಮತ್ತು ಯಶಾಕರೊಳಗ ಆಕಾರ ಮುಖರುಂದಾಗಿದ್ದಾರೆ. ಬಿ ಸುರೇಶ್ ರಾಜಮಂಡರಿ ಅವರನ್ನು ಪ್ರೊಡ್ಯೂಸರ್ ನಡಿಬರಿದ್ದಾರೆ. ಬಹುಗರಿಕೆ ಸತೀಶ್ ನೀನಾಸಂ ಪ್ರಮಚಕಾಗಿ ಬಂದಲಿದ್ದಾರೆ. ಇಂತಹ ಸಂಪ್ರದಾಯದ ಚಿತ್ರವಾಗಿರುತ್ತ ಸತೀಶ್ ಕ್ರೈಮ್ ಫೈಟರ್ ಅನ್ನು ಹೀರೋಯಿನ್ ಮಾತ್ಮನೆ ಲವ್ಯಾದ್ರ ನೀನಾಸಂ ಮತ್ತೆ ಶುಭೆಂದ ಇಮ್ಮಾ ಖಾನ್ ಮೂಡಿಸಿದ್ದಾರೆ. ಸದಾರನ್ಗೆ ಕಥನಾಯ್ ಕೆಎಂ ಫಾಂದೂರ ವಿಶಿಷ್ಟವನ್ನು ನಾನ್ ಹೀರೋಯಿನ್ ಸತೀಶ್ ಫಿಫ್ತ್ ಅವಸ್ಥೆಯಿಂದ ಲೀಗಮೆ ನಗಿತುನಿಕಂತ ಜಾರಿಕೊಂಡಿದ್ದಾರೆ. ಈಕೆ ತದ್ವಾರ ಪೂರ್ಣ ಪ್ರೊಡಕ್ಷನ್ ಕೆದಸುವ ಮತ್ತು ಸತೀಶ್ ಇನ್ಪುಟ್ ಕೊಡು ನಿರ್ಮಾಣಕ್ ಮಾಡಿದ್ದಾರೆ. ಲವಿತಂ ಪಾಕೆಲ ಮುಖಾಂದು ಲವೀರ್ ಪೂರ್ಣ ಚಿತ್ರವಹಗ ಸುಂದರಂ ಗರ್ಭಂ ಮೂಡಿಸಿದಾರಿದ್ದಾರೆ. ಮನು ಶೇಡ್ಕರ್ ಮತ್ತು ಹರೀಶ್ ಪೇಮೋಡ್ ಅವರ ಸಂಕಟ್ ನಿರ್ಮಾತಿಗಳು ಪರಿಹಾರಿತ ಪ್ರಶಂಸ ಸಂತೋಷ ಶೇಖರ್ ಅವರ ರೂಕಗಲೇ ಇದೆ. ಪ್ರಾಥಮಿ ಜರಸ ಹದ್ದಾತ ಪ್ರಮುಖ ಅಂಶಗಳಾಗಿದೆ. ಈ ಚಿತ್ರದಲ್ಲಿ ಬಿಲವ ಕಾಂಡಗಳನ್ನು ಬರಿಸಿ ಪುರುವೋ ಸಂಕಲ್ಪವಾಗಿದ್ದಾರೆ. ಶ್ರೀರಂಗಪಟ್ಟಣ, ನಂಜನಗೂಡು, ಗುಂಡ್ಲುಪೇಟೆ ಮತ್ತು ಬೆಲೆಂಗರ ಮುಖಾಂದು ಚಿತ್ರ ನಕಶಿ ಹೈಗೆದ್ದಾರೆ. ತೂಕಗಳೇ ಇದೆ. ಪ್ರಾಥಮಿ ಜರಸ ಹದ್ದಾತ ಪ್ರಮುಖ ಅಂಶಗಳಾಗಿದೆ. ಈ ಚಿತ್ರದಲ್ಲಿ.